ಭೀಮಾ ಅಬ್ಬರಕ್ಕೆ ಅನ್ನದಾತರು ಕಂಗಾಲಾಗಿದ್ದಾರೆ, ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ನದಿಯಿಂದ 4 ಕಿಲೋಮೀಟರ್ ವ್ಯಾಪಿಸಿದ ಭೀಮಾ ನದಿಯ ನೀರು ವಡಗೇರಾ ತಾಲೂಕಿನ ನಾಯ್ಕಲ್ ಗ್ರಾಮದ ಸೇತುವೆ ಕೂಡ ಜಲಾವೃತವಾಗಿದೆ. ನಾಯ್ಕಲ್ ಗ್ರಾಮದಿಂದ ಚಟ್ನಳ್ಳಿ ಸಂಪರ್ಕಿಸುವಂತಹ ಸೇತುವೆ ಮುಳುಗಡೆಯಾದ ಸೇತುವೆ ಮೇಲೆ ಜನರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ಜೀವವನ್ನ ಪಣಕ್ಕಿಟ್ಟು ಸಂಚಾರ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಬ್ಬರ ಕೈಯೊಬ್ಬರು ಹಿಡಿದು ಹಳ್ಳವನ್ನ ದಾಟುತ್ತಾ ರೈತರು ಸರ್ಕಸ್ ಮಾಡ್ತಾ ಇದ್ದಾರೆ. ನದಿ ಪಾತ್ರದ ನೂರಾರು ಹೆಕ್ಟೇರ್ ಭತ್ತದ ಗದ್ದೆ ಜಲಾವೃತವಾಗಿದೆ. ರಾಜ್ಯ ಹೆದ್ದಾರಿಗೂ ಅಪ್ಪಳಿಸ್ತಾ ಇರುವಂತಹ ಭೀಮಾ ನದಿ ಪ್ರವಾಹಕ್ಕೆ ಆತಂಕಕ್ಕೆ ಒಳಗಾಗಿದ್ದಾರೆ ಜನ. ಭೀಮಾ ನದಿ ತುಂಬಿ ತುಳುಕ್ತಾ ಇದೆ. ಇದೀಗ ಪ್ರವಾಹದ ಭೀತಿ ಎದುರಾಗ್ಬಿಟ್ಟಿದೆ. ಅನ್ನದಾತರು ಕಂಗಾಲಾಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರಿ. ಗದ್ದೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಗದ್ದೆಗಳು ಕೂಡ ನದಿ ಏನೋ ಅಂತ ಹೇಳಿ ಭಾಸವಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಈ ನೀರು ಕಂಪ್ಲೀಟ್ ಆಗಿ 4 ಎಕರೆ ಈ ಜಮೀನು ಏನಿದೆಯಲ್ಲ ಅಲ್ಲಿಗೂ ಕೂಡ ನೀರು ಆವರಿಸ್ಕೊಂಡ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಈ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಹಳ್ಳ ಕೊಳ್ಳಗಳು ನದಿಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ತಮ್ಮ ಜೀವವನ್ನ ಪಣಕ್ಕಿಟ್ಟು ಇದೀಗ ಒಬ್ರಿಗೊಬ್ರು ಕೈ ಹಿಡಿದುಕೊಂಡು ನದಿ ದಾಟ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಮೇ ಬಿ ಅಲ್ಲಿ ರಸ್ತೆ ಇದೆ ಅಂತ ಕಾಣಿಸುತ್ತೆ. ಆ ರಸ್ತೆಯನ್ನ ದಾಟುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಆ ಭಾಗದ ರೈತರು. ಇನ್ನಂತೂ ಒಂದ್ ಕಡೆ ಬೆಳೆ ಅಂತೂ ಹೋಗ್ಬಿಟ್ಟಿದೆ, ಇನ್ನೇನ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಮಳೆ ಹೆಚ್ಚಾಗ್ತಾ ಇದೆ, ಇನ್ನೂ ಕೂಡ ಮಳೆಯಾಗುವ ಸಾಧ್ಯತೆ ಇದೆ. ಮತ್ತೆ ಇನ್ನು ಪ್ರವಾಹ ಇನ್ನೂ ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಕಾಣ ಸಿಗ್ತಾ ಇದೆ. ಮೇನ್ ರೋಡ್ಗೆ ಬರುವಂತಹ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ನೀರು ಇನ್ನೂ ಕೂಡ ಜಾಗವನ್ನ ಆವರಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ಹಳ್ಳಿಗಳಿಗೂ ಕೂಡ ನೀರು ನುಗ್ಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸುತ್ತಮುತ್ತಲಿನ ಹಳ್ಳಿಗಾಡು ಪ್ರದೇಶಗಳಿಗೆ ನೀರು ನುಗ್ಗಿದ್ರೆ ಇಡೀ ಊರಿಗೂರೇ ಮುಳುಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣ ಸಿಗ್ತಾ ಇದೆ.